ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ಮುಂದಿನ chapter ನ ಹೆಸರು ನಿಸ್ವಾರ್ಥ ಉದ್ದೇಶದಿಂದ ಎಸಗಿದ ಕಾರ್ಯ ದೇವರ ಕೆಲಸವಾಗುತ್ತದೆ. ನಿಸ್ವಾರ್ಥವಾಗಿ ನಾವು ಯಾವುದಾದ್ರೂ ಕೆಲಸ ಮಾಡಿದ್ರೆ ಅದು ಭಗವಂತನ ಕೆಲಸದ ಥರ ಅಂತ. ಹೇಗೆ ಅಂದರೆ, ನಮ್ಮ ಜೀವನದಲ್ಲಿ ಎಷ್ಟು ವ್ಯತ್ಯಾಸಗಳಿದೆ ಅಂತ ನೋಡೋಣ ಅಂತ ಕೆಲವೊಂದು ವ್ಯತ್ಯಾಸಗಳನ್ನು ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಕೆಲವೊಂದು ಇಡೀ ಜಗತ್ತಿನಲ್ಲಿ ಕೆಲವೊಂದು ಕೃತ್ಯಗಳು ನಡೀತಾ ಇರುತ್ತೆ. ಆಮೇಲೆ ಎಷ್ಟೋ ಜನ ಹಸುವಿನಲ್ಲಿ ಅವರು ಏನು ಒದ್ದಾಡ್ತಾ ಇರ್ತಾರೆ. ನಮ್ಮ ಮನೇಲಿ ಕೆಲಸ ಮಾಡುವಂಥವರ ಮಕ್ಕಳುಗಳೇ, ನಮ್ಮ ಮನೇಲಿ ಕೆಲಸ ಮಾಡುವಂಥವರ ಮಕ್ಕಳುಗಳು ಅರ್ಧೋಗಿರೋ ಬಟ್ಟೆ ಹಾಕ್ಕೊಂಡಿರ್ತಾರೆ. ಅಥವಾ ನಮ್ಮ ಕಾರ್ ಡ್ರೈವರು, ನಮ್ಮ ಕಾರ್ಗೆ ಡ್ರೈವರ್ ಇಟ್ಕೊಂಡಿದ್ದೀವಿ ಅಂದರೆ ಆ ಡ್ರೈವರ್ ಮಕ್ಕಳು ಸ್ಕೂಲ್ಗೆ ಹೋಗಿಲ್ಲ ಅಂದರೆ ನನಗೇನಂತೆ. ಅಂದರೆ ನಾವೆಲ್ಲರೂ ಇದು ದೊಡ್ಡ ದೊಡ್ಡ ಮಟ್ಟಕ್ಕೆ ಹೇಳ್ತಿದ್ದಾರೆ, ಬಟ್ ಎಲ್ಲದೂ ಕೂಡ ಪಕ್ಕದ ಮನೆಯವರು ಅಳ್ತಾ ಇದ್ದರೆ ನನಗೇನಂತೆ, ಅವ್ರದ್ದು ಪಕ್ಕದ ಮನೆಯವ್ರಿಗೆ ಏನೋ ಆಯ್ತಂತೆ ನನಗೇನಂತೆ ಅಂತ ನಾವು ಏನು ಇರ್ತೀವಿ ಅಲ್ವಾ. ಎಷ್ಟು ವ್ಯತ್ಯಾಸ ಇದೆ ನೋಡಿ ಒಂದು ಜೀವನದಲ್ಲಿ, ಒಂದು ಬದುಕೋ ರೀತಿಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾರೋ ಒಬ್ಬರು ಸಹಾಯ ಮಾಡಿದಾಗ ಅಯ್ಯೋ ಅವನು ಸಹಾಯ ಮಾಡ್ತಿದ್ದಾನೆ, ಮತ್ತು ಅವನು ಅನುಭವಿಸ್ತಾನೆ, ಅವನಿಗೆ ಸಮಸ್ಯೆ ಬರುತ್ತೆ ಅನುಭವಿಸ್ತಾನೆ, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ, ನಾನು ಯಾರು ಅವ್ರ ಅದೃಷ್ಟನ ಬರೆಯೋದಕ್ಕೆ, ನಾನು ಅವ್ರ ನೋವು ಅವ್ರ ಸಂಕಟಗಳನ್ನು ನಾನು ತಗೊಂಡು ನಾನು ಯಾಕೆ ಆ ಸಮಸ್ಯೆಗಳನ್ನು ಅನುಭವಿಸ್ಲಿ ಅಂತ ಅಂದ್ಕೊಂಡು ಹೇಗೆ ನಾನು ಜೀವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿರೋ ಊಟ ಮಾಡ್ತಾ ಇದ್ದೀನಿ, ನನ್ನ ಕುಟುಂಬ ನನ್ನ ಕುಟುಂಬದವ್ರ ಜೊತೆ ನಾನು ಚೆನ್ನಾಗಿ ಜೀವಿಸ್ತಾ ಇದ್ದೀನಿ, ಭವಿಷ್ಯಕ್ಕೆ ಬೇಕಾಗಿರೋದನ್ನೆಲ್ಲ ನಾನು ಮಾಡ್ಕೊಂಡಿದ್ದೀನಿ, ನನಗೆ ಯಾಕೆ ಬೇರೆಯವ್ರ ಚಿಂತೆ, ನನಗೆ ಯಾಕೆ ಬೇರೆಯವರ ಏನೋ ಸಂಬಂಧವೆಲ್ಲ ಅಂತ ಅಂದ್ಕೊಳ್ಳೋದು ಎಷ್ಟು ಮಟ್ಟಿಗೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏನು ಹೇಳ್ತಿದ್ದಾರೆ ಅಂದರೆ, ಸ್ವಾರ್ಥ ಅನ್ನೋದು ಕೋಪಕ್ಕಿಂತ ಕೀಳು, ದ್ವೇಷಕ್ಕಿಂತ ಕ್ರೂರ, ಪ್ರತೀಕಾರಕ್ಕಿಂತ ಕೀಳು ಮಟ್ಟದ್ದು ಅಂತ ಹೇಳ್ತಾ ಇದ್ದಾರೆ. ಕೋಪದಲ್ಲಾಗಲಿ, ದ್ವೇಷದಲ್ಲಾಗಲಿ, ಪ್ರತೀಕಾರದಲ್ಲಾಗಲಿ ನಾವು ಇನ್ನೊಬ್ಬರ ಭಾವನೆಗಳನ್ನು ನಾವು ಯೋಚನೆ ಮಾಡ್ತಾ ಇರ್ತೀವಿ, ಇನ್ನೊಬ್ಬರ ಭಾವನೆಗಳನ್ನು ಹಾಳು ಮಾಡ್ತಾ ಇರ್ತೀವಿ. ಆದರೆ ಸ್ವಾರ್ಥದಲ್ಲಿ ಇನ್ನೊಬ್ಬರನ್ನ ತುಳಿದು ನಾವು ಬೆಳಿತೀವಿ, ಭಾವನೆಗಳನ್ನೂ ನಾವು ನಾಶ ಮಾಡ್ತೀವಿ, ಹಾಗೆ ತುಳಿದು ಬೆಳಿತೀವಿ, ಇನ್ನೊಬ್ಬರಿಗೆ ನಾವು ಶಿಕ್ಷೆನ ಕೊಡ್ತಾ ಇರ್ತೀವಿ. ಈ ದೃಷ್ಟಿಯಿಂದ ಸ್ವಾರ್ಥ ಅನ್ನೋದು ಪಾಪ ಅಷ್ಟೇ ಅಲ್ಲ, ಶಿಕ್ಷೆನೂ ಹೌದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಏನಂದರೆ, ಕೆಳಮಟ್ಟದಲ್ಲಿರುವ ನಮಗಿಂತ ನಾವೇನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ, ಒಂದು ತಿಂಗ್ಳಿಗೆ ಒಂದು 20,000 ಸಂಪಾದನೆ ಮಾಡ್ತಿದ್ದೀವಿ ಅಂತಲೇ ಅಂದ್ಕೊಳ್ಳಿ, ಬಟ್ ನಮಗಿಂತ ಕೆಳಮಟ್ಟದವ್ರು ಇರ್ತಾರೆ ಅಲ್ವಾ. ಈಗ ಎಕ್ಸಾಂಪಲ್, ಒಂದು ಕೂಲಿ ಕೆಲಸ ಮಾಡ್ತಾ ಇರೋರೇ ಆಗಿರಲಿ, ಅವ್ರಿಗಿಂತ ಕೆಳಮಟ್ಟದವರು ಇದ್ದಾರೆ ಅಲ್ವಾ. ಅಂದರೆ ನಾವು ಯಾವ ಮಟ್ಟದಲ್ಲಿರ್ತೀವಿ ಅದಕ್ಕಿಂತ ನಮಗಿಂತ ಕೆಳಮಟ್ಟದ ಮನುಷ್ಯರ ಬಗ್ಗೆ ನಾವು ಅವ್ರನ್ನ ತುಳಿಯೋದಕ್ಕೆ ಪ್ರಯತ್ನ ಮಾಡಬಾರ್ದು, ಅವ್ರನ್ನ ತುಳಿದು ಬೆಳೆಯೋದಕ್ಕೆ ಪ್ರಯತ್ನ ಮಾಡಬಾರ್ದು. ಇನ್ನೊಬ್ಬರು ಕಣ್ಣೀರು ಕಂಡಾಗ ನಮ್ಮ ಕಣ್ಣಲ್ಲೂ ಕೂಡ ತುಸು ಸ್ಪಂದನ ಉಂಟಾಗಲಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಸ್ಪಂದಿಸೋ ಅಂತ ಮನಸ್ಸು ನಮ್ಮದು ಆಗಲಿ ಅಂತ ಹೇಳ್ತಾ ಇದ್ದಾರೆ. ಸ್ವಾರ್ಥ ಇದರಿಂದ ನಾವು ಸಂಪಾದನೆ ಮಾಡೋದು ಯಾವುದೂ ಇಲ್ಲ. ನಮ್ಮ ಪಾತ್ರ ಅಂದರೆ ನಮ್ಮ ಪಾತ್ರ ನಮಗೆ ವಹಿಸೋಕೆ ಸಾಧ್ಯ ಇದೆ. ನಾವು ಒಂದು ದೊಡ್ಡ ಪಾತ್ರ ಕೂಡ ವಹಿಸ್ಬೋದು. ನಾವು ಇದನ್ನು ಮಾಡೋಕೆ ನನ್ನ ಕೈಲಿ ಸಾಧ್ಯನಾ ಅಂತ ಯೋಚನೆ ಮಾಡೋದಾದರೆ ದೊಡ್ಡದಾದಂತಹ ಸಾಧ್ಯತೆಗಳೇ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾರನ್ನ ಇಡೀ ಬದುಕು ಕೈ ಬಿಟ್ಟಿರುತ್ತೋ ಅವರ ಕೈಯನ್ನು ನಾವು ಹಿಡಿಯೋಣ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಕಣ್ಣಿನ ಕಂಬನಿಯನ್ನು ನಾವು ಒರೆಸೋಕೆ ಸಾಧ್ಯ ಇದೆ ಅಂತ ಹೇಳ್ತಿದ್ದಾರೆ. ಜಗತ್ತಿನಲ್ಲಿ ಕಣ್ಣೀರು ಎಷ್ಟು ಎಷ್ಟು ದಿನಗಳಿರುತ್ತೋ, ನನ್ನ ಜೀವದಲ್ಲಿ ಎಷ್ಟು ದಿನ ಉಸಿರಿರುತ್ತೋ ಅಲ್ಲಿವರೆಗೂ ನಮ್ಮ ಕೆಲಸನ ಮುಂದುವರ್ಸೋಣ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ತುಳಿದು ಬೆಳೆಯೋದಾಗಿರ್ಬೋದು, ಯಾರು ಹೇಗೆ ಅನುಭವಿಸ್ಲಿ ನನಗೇನು ಅಂತ ಜೀವಿಸೋದಾಗಿರ್ಬೋದು, ಆ ಥರ ಜೀವಿಸ್ತಾ ಇರೋದು, ಸ್ವಾರ್ಥದಿಂದ ಜೀವಿಸ್ತಾ ಇರೋದು ನಮ್ಮ ಒಂದು ಜೀವನದಲ್ಲಿ ಯಾವ ಸಂತೋಷವನ್ನು ತರೋದಿಲ್ಲ ಅಂತ. ತುಂಬ ಜನ ಏನಂದರೆ, ಯಾಕೆ ನಮಗೆ ರಿಸ್ಕು, ಯಾಕೆ ನಮಗೆ ಬೇರೆಯವ್ರ ಪ್ರಾಬ್ಲಮಲ್ಲಿ ನಾವು ಯಾಕೆ ಇನ್ವಾಲ್ವ್ ಆಗೋದು ಅಂತ ಅವ್ರ ಪಾಡಿಗೆ ಅವ್ರು ದೂರ ಇರ್ತಾರೆ. ಅದು ತಪ್ಪಲ್ಲ, ಆದರೆ ನಮ್ಮ ಕೈಲಿ ಸಾಧ್ಯ ಆಗೋದನ್ನು ಕೂಡ ನಾವು ಮಾಡದೇ ಇರೋದು ತಪ್ಪಲ್ವಾ ಅಂತ ಕೇಳ್ತಾ ಇದ್ದಾರೆ. ಪಾಪ ಅಂತ ಹೇಳ್ತಾ ಇದ್ದಾರೆ, ಪಾಪನೇ ಅಲ್ವಾ ಅದು ಅಂತ ಹೇಳ್ತಾ ಇದ್ದಾರೆ. ಸೊ ಸಾಮಾನ್ಯ ಮನುಷ್ಯರು ಮತ್ತು ಅಸಾಮಾನ್ಯ ಮನುಷ್ಯರುಗಳಿಗೆ ಸಾಧ್ಯತೆಗಳು, ಸಾಮಾನ್ಯ ಮನುಷ್ಯರುಗಳಿಗೆ ಸಾಧ್ಯತೆಗಳು ತೆರ್ಕೊಳ್ಳಲ್ಲ. ಆದರೆ ಅಸಾಮಾನ್ಯ ಮನುಷ್ಯರುಗಳು ಸಾಧ್ಯತೆಗಳು, ಪಾಸಿಬಿಲಿಟೀಸ್ಗಳನ್ನು ತೆರೆದುಕೊಳ್ಳೋದ್ರ ಜೊತೆಗೆ, ದೊಡ್ಡ ಗುರಿಯನ್ನು ಇಟ್ಕೊಳ್ಳೋದ್ರ ಜೊತೆಗೆ ಇನ್ನೊಬ್ಬರ ಜೀವನದ ಬಗ್ಗೆ ಕೂಡ ಕನಸನ್ನು ಕಾಣುವಂಥ ಗುರಿಯನ್ನು ಹೊಂದಿರ್ತಾರೆ. ಯಾವ ವ್ಯಕ್ತಿ ತನ್ನ ಕೆಲಸದ ಜೊತೆ ಇನ್ನೊಬ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇರ್ತಾರೋ ಅವರ ಕೆಲಸದಲ್ಲಿ ದೇವರೇ ನಿಂತ್ಕೊಂಡು ಆ ಕೆಲಸನ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರಿಗೆ ನನಗೆ ಸಿಗದೇ ಇರೋದು ಇನ್ನೊಬ್ಬರಿಗೆ ಸಿಕ್ಕಾಗ ನಮ್ಮಲ್ಲಿ ಯಾವ ವ್ಯಕ್ತಿತ್ವ ಬರುತ್ತೆ? ಸಂತೋಷ ಪಡ್ತೀವಾ ಅಥವಾ ನಾವು ಹೊಟ್ಟೆ ಕಿಚ್ಚು ಪಡ್ತೀವಾ? ಹೊಟ್ಟೆ ಕಿಚ್ಚು ಬರ್ತಿದೆ ಅಂದರೆ ನಾನು ಸ್ವಾರ್ಥದಲ್ಲಿದ್ದೀನಿ ಅಂತ, ಅಥವಾ ಕೆಟ್ಟದನ್ನು ಬಯಸ್ತಾ ಇದ್ದೀನಿ ಅಂದರೆ ನಾನು ಸ್ವಾರ್ಥದಲ್ಲಿದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು. ಆ್ಯಂಡ್ ಅವ್ರು ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ಶಾಲಾ ಅಧ್ಯಾಪಕರಾಗಿರ್ಬೋದು ಅಥವಾ ಪತ್ರಕರ್ತರಾಗಿರ್ಬೋದು, ಅವರು ಒಂದು ದಂತಕಥೆಯಾಗಿ ಗುರುತಿಸ್ಕೋಬೇಕು ಅಂದರೆ ಅವರು ಅವ್ರಿಗಿಂತನೂ ದೊಡ್ಡದಾದ ಒಂದು ಕೆಲಸದಲ್ಲಿ ಭಾಗಿಯಾಗಬೇಕು. ಹೃದಯದ ಉದ್ದೇಶವೇ ಇನ್ನೊಂದು ಹೃದಯವನ್ನು ಜೋಡಿಸೋ ಅಂಥದ್ದು. ನಾವು ಇನ್ನೊಮ್ಮೆ ಪ್ರತಿಸ್ಪಂದಿಸಲು ಕಲಿಯೋಣ. ಮತ್ತೊಮ್ಮೆ ನೀವು ಯಾವಾಗ ಸೃಷ್ಟಿಯೊಂದಿಗೆ ಪ್ರತಿಸ್ಪಂದನ ತೋರುತ್ತೀರೋ ದೇವರು ನಿಮ್ಮೊಂದಿಗೆ ಪ್ರತಿಸ್ಪಂದಿಸುತ್ತಾನೆ.
ಅಂದರೆ ನಮಗೇನಾಗಿರುತ್ತೆ, ಯಾರಿಗೋ ಒಬ್ಬರಿಗೆ ಸಹಾಯ ಮಾಡಿರ್ತೀವಿ, ಯಾರೋ ಒಬ್ಬರು ಕಣ್ಣೀರು ಒರ್ಸೋಕ್ಕೋಗಿ ಸಾಕಷ್ಟು ಸಮಸ್ಯೆಗಳಲ್ಲಿ ನಾವೇ ಸಿಗಾಕೊಂಡ್ಬಿಟ್ಟಿರ್ತೀವಿ. ಈ ಕಾರಣಕ್ಕೋಸ್ಕರ ಏನಾಗ್ತಿರುತ್ತೆ ಅಂದರೆ, ಬೇಡವೇ ಬೇಡ, ಯಾರ ಸಮಸ್ಯೆಗಳು ನಾವು ತಗೊಳ್ಳೋದು ಬೇಡ, ಯಾರ ಕಣ್ಣೀರು ಒರೆಸೋದು ಬೇಡ ಅಂತ ಅನಿಸುತ್ತೆ, ಅದು ಸಹಜ. ಆದರೆ ನೀವು ಒರೆಸಿರುವಂಥ ಕಣ್ಣೀರು, ನೀವು ನಿಸ್ವಾರ್ಥವಾಗಿ ಮಾಡಿರೋ ಕೆಲಸ ಯಾವತ್ತೂ ವ್ಯರ್ಥ ಅಲ್ಲ. ಆ ಕೆಲಸ ಎಲ್ಲ ಭಗವಂತನಿಗೆ ಹೋಗಿರುತ್ತೆ ಆಲ್ರೆಡಿ. ನೀವು ಮಾಡಿರೋ ಕೆಲಸ ಎಲ್ಲ ಭಗವಂತನ ಕೆಲಸ. ಹಾಗಾಗಿ ನಾನೇನೋ ತಪ್ಪು ಮಾಡಿದೆ, ನಾನು ಒಳ್ಳೇದು ಮಾಡಿ ನಾನು ಸಿಗಾಕೊಂಡೆ, ಈ ಭಾವನೆ ಬೇಡ. ಯಾಕಂದರೆ ನೀವು ನಿಜವಾಗ್ಲೂ ನಿಸ್ವಾರ್ಥವಾಗಿ ಮಾಡಿದ್ದೇ ಆದರೆ ಈ ಕ್ಷಣದಲ್ಲಿ ನಿಮಗೆ ನೋವಾಗ್ಬೋದು, ಆದರೆ ಭಗವಂತ ಯಾವತ್ತೂ ನಿಮ್ಮನ್ನು ಕಾಪಾಡ್ತಾನೆ. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು, ಉದ್ದೇಶದ ಒಂದು ನಿಸ್ವಾರ್ಥ ಉದ್ದೇಶದಿಂದ ಮಾಡಿರುವಂತಹ ಕೆಲಸ ದೇವರ ಕೆಲಸ ಆಗುತ್ತೆ ಅಂತ. ಸೊ ನಾವು, ನೀವು ಎಲ್ಲರೂ ಕೂಡ ಅಟ್ಲೀಸ್ಟ್ ಇವತ್ತಿಂದ ನಮಗಿಂತ ಕೆಳಮಟ್ಟದಲ್ಲಿರುವಂತಹ ಜನಗಳು, ನಮ್ಮ ಮುಂದೆ ಕಷ್ಟ ಹೇಳ್ಕೊಳ್ಳೋವಂಥವ್ರಿಗೆ ಅಟ್ಲೀಸ್ಟ್ ಸ್ಪಂದಿಸೋಣ. ಅವ್ರ ಕಷ್ಟಗಳನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಂಡು ಅವರ ವ್ಯಕ್ತಿತ್ವನ ಹಾಳು ಮಾಡೋದು ಬೇಡ. ಅವ್ರಿಗೆ ಕಷ್ಟ ಅನ್ನಿಸ್ದಾಗ ಸಾಧ್ಯವಾದಷ್ಟು ನಮ್ಮಿಂದ ಏನಾಗುತ್ತೆ ಅದನ್ನು ಮಾಡೋಣ.